ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕ ದಿವಾಳಿ. 2022ರಿಂದ ಒಟ್ಟು 2329 ರೈತರ ಆತ್ಮಹತ್ಯೆಗಳು ದಾಖಲಾಗಿದೆ. ರೈತರಿಗೆ 0% ಬಡ್ಡಿದರದ ಸಾಲವನ್ನ 5 ಲಕ್ಷಕ್ಕೆ ಹೆಚ್ಚಿಸೋದು ಮತ್ತು 3% ಬಡ್ಡಿ ದರದಲ್ಲಿ 15 ಲಕ್ಷದವರೆಗೆ ಸಾಲ, ಹೆಂಡತಿಗೆ ಮಾಸಿಕ 2,000 ರೂಪಾಯಿಗಳ ಪಿಂಚಣಿ, ಹಾವು ಕಡಿತದಿಂದ ಸಾಯುವ ರೈತರಿಗೆ 2 ಲಕ್ಷ ರೂಪಾಯಿ ಪರಿಹಾರ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಗ್ಯಾರಂಟಿ ಯೋಜನೆಗಳು ನಮ್ಮ ಕರ್ನಾಟಕದಲ್ಲಿ ಜಾರಿಯಾದಾಗಿನಿಂದ BJP ಹಾಗೂ ಸಂಘ ಪರಿವಾರದವರು ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕ ದಿವಾಳಿ ಆಗತ್ತೆ ಅಂತ ಬೊಬ್ಬೆ ಹೊಡೆದಿದ್ರು. ಇದರ ಸತ್ಯಾಸತ್ಯತೆಯನ್ನ ಪರಿಶೀಲಿಸದೆ ಟಿವಿ ಚಾನೆಲ್ಗಳು ಕೂಡ ಇದೇ BJP ಹಾಗೂ ಸಂಘ ಪರಿವಾರ ಹೇಳೋದನ್ನೇ ಫಾಲೋ ಮಾಡಿದ್ರು. ಅಷ್ಟೇ ಅಲ್ಲ, Congress ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳನ್ನ ಕೊನೆಗೊಳಿಸದೆ ಹೋದ್ರೆ ನಮ್ಮ ರಾಜ್ಯದ ರೈತರು ಸುರಕ್ಷಿತವಾಗಿರೋಕೆ ಸಾಧ್ಯ ಇಲ್ಲ ಅಂತ ಹಿರಿಯ ವಕೀಲೆ ಪ್ರಮೀಳಾ ನೇಸರ್ಗಿಯವರು ಹೈಕೋರ್ಟ್ನಲ್ಲೇ ವಾದ ಮಾಡಿದ್ರು. ಈ ಗ್ಯಾರಂಟಿ ಯೋಜನೆಯಂತಹ ವೆಲ್ಫೇರ್ ಕಾರ್ಯಕ್ರಮಗಳು ಜನರ ಮತ್ತು ಸಮಾಜದ ಆರ್ಥಿಕತೆ ಬೆಳವಣಿಗೆಗೆ ಸಹಾಯ ಮಾಡತ್ತೆ ಅಂತ ಅಭಿಷೇಕ್ ಬ್ಯಾನರ್ಜಿ ಹಾಗೂ ಹಲವಾರು ಆರ್ಥಿಕ ತಜ್ಞರು ಹೇಳಿದ್ರೂ ಕೂಡ ಈ ಗೋಧಿ ಮೀಡಿಯಾಗಳು ಮಾತ್ರ ಗ್ಯಾರಂಟಿ ಯೋಜನೆಯಿಂದ ಕರ್ನಾಟಕ ಮುಳುಗೇ ಹೋಗತ್ತೆ ಅನ್ನೋ ಫೇಕ್ ನ್ಯೂಸ್ ಅನ್ನೇ ಹರಿಬಿಟ್ಟಿದ್ವು. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳು ರಾಜ್ಯದಲ್ಲಿ ಲಕ್ಷಾಂತರ ಕುಟುಂಬಗಳ ಮಹಿಳೆಯರ ಜೀವನದಲ್ಲಿ ಹೊಸ ಹುರುಪನ್ನ ಮೂಡಿಸಿದೆ. ದಿನನಿತ್ಯ ಬುತ್ತಿ ಕಟ್ಕೊಂಡು ಕೂಲಿ ಕೆಲಸಕ್ಕೆ ಹೋಗುವ ತಾಯಂದಿರಿಗೆ ಶಕ್ತಿ ಯೋಜನೆ ದುಡಿಯೋಕೆ ಮತ್ತಷ್ಟು ಶಕ್ತಿ ತುಂಬಿದೆ. ಗೃಹಲಕ್ಷ್ಮಿಯ 2,000 ರೂಪಾಯಿ ದುಡ್ಡು ಒಳ್ಳೆಯ ಕೆಲಸಗಳಿಗೆ ಬಳಕೆ ಆಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಪ್ರಚಾರ ಮಾಡಿದವರ ಬಾಯಿ ಮುಚ್ಚಿಸ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗಳನ್ನ ಸದ್ಬಳಕೆ ಮಾಡೋ ಮೂಲಕ ಬೆಳಗಾವಿ ಜಿಲ್ಲೆಯ ಹಲವು ಮಹಿಳೆಯರು ಸುದ್ದಿಯಾಗಿದ್ದಾರೆ. ಮಹಿಳೆಯರ ಉಚಿತ ಪ್ರಯಾಣದ ಶಕ್ತಿ ಯೋಜನೆ ಜಾರಿಯಾದ ದಿನ ಅತ್ಯಂತ ಸಂತಸದಿಂದ ಸರ್ಕಾರಿ ಬಸ್ಸಿನ ಮೆಟ್ಟಲುಗಳಿಗೆ ನಮಸ್ಕರಿಸಿ ಪ್ರಯಾಣ ಬೆಳೆಸಿದಂಥ ಮಹಿಳೆ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿಯ ನಿಂಗವ್ವ ರಾಜ್ಯ ಮಾತ್ರ ಅಲ್ಲದೆ ದೇಶದಾದ್ಯಂತ ಸುದ್ದಿಯಾಗಿದ್ರು. ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಗ್ರಾಮದ ನಿಂಗವ್ವ ಸಿಂಗಾಡಿ ಅನ್ನೋ ಅಜ್ಜಿಯು ಸವದತ್ತಿಯಲ್ಲಿನ ತನ್ನ ಮೊಮ್ಮಗನ ಮನೆ ಗೃಹ ಪ್ರವೇಶಕ್ಕೆ ಹೊರಟಿದ್ರು. ಈ ಸಂದರ್ಭದಲ್ಲಿ ಧಾರವಾಡ ಗೋಕಾಕ್ ಬಸ್ ಏರುವಾಗ ಆ ಬಸ್ಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ರು. ಈ ಫೋಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿತ್ತು. ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಸಂತಸವನ್ನು ಸಹ ವ್ಯಕ್ತಪಡಿಸಿದ್ರು. ಸವದತ್ತಿ ತಾಲೂಕಿನ ಮರ್ಕುಂಬಿ ಗ್ರಾಮದ ವಿಶ್ವನಾಥ್ ಗುರಕ್ಕನವರ್ ಮೃತಪಟ್ಟ ಸಂದರ್ಭದಲ್ಲಿ ಇವರ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ವಿಶ್ವನಾಥ್ ಅವರ ತಾಯಿ ನೀಲವ ಅಳುತ್ತಲೇ, ಅಮ್ಮ ನೀನು ಬದುಕೋಕೆ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಬರ್ತಾ ಇದೆ ಬಿಡು ಅಂತ ಸಾಯೋದಕ್ಕೂ ಮೊದಲು ಮಗ ಹೇಳಿದ್ದನ್ನ ನೆನಪಿಸಿಕೊಂಡು ಕಣ್ಣೀರು ಹಾಕಿದ್ದು ಗ್ಯಾರಂಟಿ ಯೋಜನೆ ಮಹತ್ವವನ್ನ ರಾಜ್ಯದ ಜನರಿಗೆ ಮನವರಿಕೆ ಮಾಡಿತು. ಬಳಿಕ ಆಕೆಗೆ ಇಡೀ ವರ್ಷದ ಮೊತ್ತವನ್ನ ಇಂಡಿಗಂಟಿನ ರೂಪದಲ್ಲಿ ನೀಡಲಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಮಣಿಹಾಳ್ ಗ್ರಾಮದ ಮಹಿಳೆ ಸಕ್ಕುಬಾಯಿ ಕರದಿನ ಅನ್ನೋರು ಗೃಹಲಕ್ಷ್ಮಿ ಹಣದಿಂದ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿದ್ರು. ಬೆಳಗಾವಿಯ ಅನ್ಗೋಳದ ಅನಿತಾ ಅನ್ನೋ ಮಹಿಳೆ ತನ್ನ ಪತಿಯ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಇದೇ ಗೃಹಲಕ್ಷ್ಮಿ ಹಣದಿಂದ ಮಾಡಿಸಿದ್ರು.
ಈ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿ ಊರಿಗೆ ಹೋಳಿಗೆ ಊಟ ಹಾಕಿಸಿದ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕ ತಾಯಿ ಅನ್ನೋ ಅಜ್ಜಿಗೆ ಸಿಎಂ ಸಿದ್ದರಾಮಯ್ಯನವರು ಸನ್ಮಾನಿಸಿ ಅಭಿನಂದಿಸಿದ್ರು. ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮದ ಬಾಗವ್ವ ನೀಲಪ್ಪ ಸಣ್ಣಕ್ಕಿ ಅನ್ನೋ ಮಹಿಳೆ ತನ್ನ ಮಗ ರಮೇಶ್ ನೀಲಪ್ಪ ಸಣ್ಣಕ್ಕಿಗೆ ದ್ವಿಚಕ್ರ ವಾಹನ ಕೊಡಿಸಿದ್ರು. ರಾಯಬಾಗ್ ತಾಲೂಕಿನ ಮಂಟೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಮಲ್ಲವ್ವ ಮೇಟಿ ತಮ್ಮ ಗ್ರಾಮದಲ್ಲಿ ಗ್ರಂಥಾಲಯವನ್ನ ತೆರೆದು ಓದುವ ಮಕ್ಕಳ ಕೈಗೆ ಪುಸ್ತಕ ಸಿಗುವಂತೆ ಮಾಡಿದ್ರು. ಗೋಕಾಕ್ ತಾಲೂಕಿನ ತೌಗಾ ಗ್ರಾಮದ ಬಸವ ಶಿವಪ್ಪ ಬುಳ್ಳಿ ಮಹಿಳೆ ಕೃಷಿ ಚಟುವಟಿಕೆಗಾಗಿ ಗೃಹಲಕ್ಷ್ಮಿ ಯೋಜನೆಯ 22,000 ರೂಪಾಯಿ ಹಣದಿಂದ ಒಂದು ಎತ್ತನ್ನ ಖರೀದಿಸಿ ಈ ಮೂಲಕ ಕೃಷಿ ಚಟುವಟಿಕೆಗೂ ಸಹ ಗೃಹಲಕ್ಷ್ಮಿ ನೆರವಾಗಿದೆ. ಬೆಳಗಾವಿ ಜಿಲ್ಲೆಯ ಕುಕ್ಕಡೊಳ್ಳಿ ಗ್ರಾಮದ ತಾಯವ್ವ ಲಕ್ಮೋಜಿ ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಖಾರ ಕುಟ್ಟುವ ಮಷೀನನ್ನು ಖರೀದಿ ಮಾಡಿ ಸ್ವಾವಲಂಬಿ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ. ಮೊನ್ಮೊನ್ನೆ ತಾನೇ ಅತ್ತೆ ಸೊಸೆ ಇದೇ ಗ್ಯಾರಂಟಿ ಯೋಜನೆಯಿಂದ ಬಂದಂತ ಹಣದಿಂದ ಬೋರ್ವೆಲ್ ಕೊರೆಸಿ ಮಾದರಿಯಾಗಿದ್ರು. ಇಂತಹ ನೂರಾರು ಉದಾಹರಣೆಗಳಿದೆ. ಆದ್ರೆ ಈಗ ಬಂದಿರೋ ವಿಚಾರ ಗ್ಯಾರಂಟಿ ಯೋಜನೆಗಳು ಯಾವ ರೀತಿಯಲ್ಲಿ ಜನರ ಆರ್ಥಿಕ ಬೆಳವಣಿಗೆಗೆ ಕಾರಣ ಆಗ್ಬೋದು ಅನ್ನೋದನ್ನ ತೋರಿಸೋಕೆ ಇನ್ನೊಂದು ಉದಾಹರಣೆ ಆಗತ್ತೆ. ಇದೇ ಗ್ಯಾರಂಟಿ ಯೋಜನೆಗಳಿಂದ ರೈತರ ಆತ್ಮಹತ್ಯೆ ಗಣನೀಯವಾಗಿ ಇಳಿಕೆ ಕಂಡಿದೆ ಅನ್ನೋ ಅಂಕಿಅಂಶಗಳು. 2022-23ರಲ್ಲಿ 922ಕ್ಕೆ ತಲುಪಿದ ರೈತರ ಆತ್ಮಹತ್ಯೆ ಪ್ರಕರಣಗಳು 2023-24ರಲ್ಲಿ 1061ಕ್ಕೆ ಏರಿಕೆ ಆಗಿತ್ತು. ಆದರೆ 2024-25ರಲ್ಲಿ ಮತ್ತು ಇಲ್ಲಿ ತನಕ 346ಕ್ಕೆ ಇಳಿಕೆಯಾಗಿದೆ. ಬರದ ಪ್ರಮಾಣ ಈ ಬಾರಿ ಜಾಸ್ತಿ ಇತ್ತು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ಬರ ಪರಿಹಾರದ ಹಣಕ್ಕಾಗಿ ಜಟಾಪಟಿಗಳೇ ನಡೆದು ಹೋಗಿತ್ತು. ಇಷ್ಟೆಲ್ಲ ಇದ್ದಾಗಲೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ರೈತರ ಆತ್ಮಹತ್ಯೆ ಪ್ರಮಾಣ ಗಣನೀಯವಾಗಿ ಇಳಿಮುಖ ಆಗಿದೆ. ಇದಕ್ಕೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ರೈತರ ಸಂಕಷ್ಟಗಳನ್ನ ಇಳಿಮುಖ ಮಾಡಿಸಿದೆ. ಇದು ಸಹ ಮುಖ್ಯ ಕಾರಣ. ಸಣ್ಣ ಪುಟ್ಟ ಖರ್ಚುಗಳಿಗೂ ಸಹ ಸಾಲ ಮಾಡಿ ಬಡ್ಡಿ ತುಂಬಿನೇ ಜೀವನ ನಡೆಸ್ತಾ ಇದ್ದಂಥ ರೈತರಿಗೆ ಪ್ರತಿ ತಿಂಗಳು ಬರ್ತಾ ಇರುವಂಥ ಯೋಜನೆಯ ಹಣ ರೈತರ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಮಾಡ್ತಾ ಇದೆ ಅನ್ನೋದನ್ನ ಎತ್ತಿ ತೋರಿಸ್ತಾ ಇದೆ. ನೀರು, ವಿದ್ಯುತ್ ಸಮಸ್ಯೆ, ಮಣ್ಣಿನ ಫಲವತ್ತತೆ, ಬೆಳೆಗಳಿಗೆ ಬೆಲೆ ಕುಸಿತ, ಹವಾಮಾನ ವೈಪರೀತ್ಯ, ರಸಗೊಬ್ಬರಗಳ ಬೆಲೆ ಏರಿಕೆ, ಕೃಷಿ ಉತ್ಪನ್ನಗಳ ಮಾರುಕಟ್ಟೆಯಲ್ಲಿ ಏಜೆಂಟ್ಗಳ ಹಾವಳಿ, ಬರಗಾಲ, ಸಾಲಗಾರರು ಹಾಗೂ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಸೇರಿದಂತೆ ಹತ್ತಾರು ಕಾರಣಗಳಿಗೆ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ರು. ಇನ್ನು ನಿಮಗೆ ಗೊತ್ತಿರೋ ಹಾಗೆ ರೈತ ದೇಶದ ಬೆನ್ನೆಲುಬು. ಒಬ್ಬ ರೈತ ನಗುಮುಖದಿಂದ ಇದ್ರೆ ಇಡೀ ದೇಶವೇ ನಗ್ತಾ ಇರತ್ತೆ. ಹೀಗಿರುವಾಗ ರೈತರು ಮಳೆ ವಿಚಾರಕ್ಕೆ ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇತ್ತು. ಆದರೆ ಈಗ ಗ್ಯಾರಂಟಿ ಯೋಜನೆಗಳಿಂದ ರೈತರ ಆತ್ಮಹತ್ಯೆ ಕಡಿಮೆ ಆಗ್ತಾ ಇದೆ ಅನ್ನೋ ವಿಚಾರ ಸಖತ್ ಸುದ್ದಿ ಆಗ್ತಾ ಇದೆ. ರೈತರ ಮುಖದಲ್ಲಿ ಮತ್ತೊಮ್ಮೆ ನಗು ನೋಡೋಕೆ ಚಂದ.
ಕಳೆದ ಕೆಲವು ವರ್ಷಗಳಿಂದ ಕರ್ನಾಟಕವು ಭಾರೀ ಪ್ರಮಾಣದ ರೈತರ ಆತ್ಮಹತ್ಯೆಗಳನ್ನು ಎದುರಿಸ್ತಾ ಇದೆ. 2022ರಿಂದ ಒಟ್ಟು 2329 ರೈತರ ಆತ್ಮಹತ್ಯೆಗಳು ದಾಖಲಾಗಿದೆ. ಬೆಳೆಹಾನಿ ಹೆಚ್ಚಾಗಿ ಪ್ರವಾಹ ಮತ್ತು ಅತಿವೃಷ್ಟಿಯಿಂದಾಗಿ ಬೆಳೆ ನಷ್ಟದಿಂದ ರೈತರು ಕಂಗಾಲಾಗಿದ್ದಾರೆ ಅಂತ ಈ ಹಿಂದೆ ಕಂದಾಯ ಇಲಾಖೆಯ ಮೂಲಗಳು ತಿಳಿಸಿತ್ತು. ಈ ರೀತಿಯ ಅಹಿತಕರ ಘಟನೆಗಳ ಹೊರತಾಗಿಯೂ ಸಹ ರಾಜ್ಯ ಸರ್ಕಾರದ ಇಂತಹ ಪ್ರಕರಣಗಳಿಗೆ ಪರಿಹಾರವನ್ನು ಒದಗಿಸುವ ಮೂಲಕ ಹೊರೆ ತಗ್ಗಿಸುವಂತ ಕೆಲಸ ಮಾಡಿದೆ. ಇನ್ನು ವರದಿಯಾದಂಥ 2329 ಪ್ರಕರಣಗಳಲ್ಲಿ, ಅಂದರೆ ಆತ್ಮಹತ್ಯಾ ಪ್ರಕರಣಗಳಲ್ಲಿ ಒಂದು 20 ಪ್ರಕರಣಗಳು ಮಾತ್ರ ತಾಂತ್ರಿಕ ಸಮಸ್ಯೆಯಿಂದ ಇತ್ಯರ್ಥ ಆಗದೇನೆ ಉಳಿದಿದೆ. ಇದನ್ನ ಬಿಟ್ಟರೆ ಉಳಿದಂಥ ಎಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ರೈತರ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಲಾಗ್ತಾ ಇದೆ ಮತ್ತು ಅವರ ಹೆಂಡತಿಗೆ ಮಾಸಿಕ 2,000 ರೂಪಾಯಿಗಳ ಪಿಂಚಣಿಯನ್ನು ಸಹ ನೀಡಲಾಗ್ತಾ ಇದೆ. ಇನ್ನು ಹಾವು ಕಡಿತದಂಥ ಪ್ರಕರಣಗಳಿಂದ ಸಾಯುವಂಥ ರೈತರಿಗೆ 2 ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಲಾಗ್ತಾ ಇದೆ. ಇನ್ನು ರಾಜ್ಯದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು Congress ಸರ್ಕಾರವು ಪ್ರಾರಂಭಿಸಿದ 5 ಖಾತರಿ ಯೋಜನೆಗಳ ಬಗ್ಗೆ ಮಾತನಾಡಿ, ಇದು ಗ್ರಾಮೀಣ ಸಮುದಾಯಗಳಿಗೆ ನಿರ್ಣಾಯಕ ಆರ್ಥಿಕ ಬೆಂಬಲವನ್ನು ನೀಡಿದೆ ಮತ್ತು ಕರ್ನಾಟಕದಲ್ಲಿ ಆತ್ಮಹತ್ಯೆಗಳನ್ನು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳಿದ್ದಾರೆ. ಬೆಳಗಾವಿ, ಗದಗ, ವಿಜಯಪುರ ಮತ್ತು ಧಾರವಾಡದಲ್ಲಿ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿರುವ ಕಾರಣ ಸಾಲಗಾರರ ಬಗ್ಗೆ ಸಹಾನುಭೂತಿ ತೋರುವಂತೆ ರಾಜ್ಯ ಮಟ್ಟದ ಬ್ಯಾಂಕ್ಗಳ ಸಮಿತಿಗೆ ಸರ್ಕಾರ ಈ ಹಿಂದೆನೇ ಸೂಚಿಸಿತ್ತು. ಸಹಕಾರ ಇಲಾಖೆ ಮತ್ತು ಇತರ ಇಲಾಖೆಗಳು ಹೆಚ್ಚಿನ ಬಡ್ಡಿದರ ವಿಧಿಸುವ ಖಾಸಗಿ ಲೇವಾದೇವಿದಾರರು ಮತ್ತು ಹಣಕಾಸು ಸಂಸ್ಥೆಗಳ ಮೇಲೆ ಬಿಗಿಯಾದ ನಿಗಾ ಇರಿಸಿದೆ ಅಂತ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಇನ್ನು ರೈತರಿಗೆ 0% ಬಡ್ಡಿದರದ ಸಾಲವನ್ನು 5 ಲಕ್ಷ ರೂಪಾಯಿಗೆ ಹೆಚ್ಚಿಸೋದು ಮತ್ತು 3% ಬಡ್ಡಿದರದಲ್ಲಿ 15 ಲಕ್ಷ ರೂಪಾಯಿವರೆಗೆ ಸಾಲವನ್ನು ನೀಡೋದ್ರಿಂದ ರೈತರು ಖಾಸಗಿ ಲೇವಾದೇವಿದಾರರ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿದ್ದಾರೆ ಅಂತ ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಅವರು ಹೇಳಿದ್ದಾರೆ. ರೈತರು ಇಡೀ ದೇಶಕ್ಕೆ ಅನ್ನ ಹಾಕಿ ತಮಗೆ ತಿನ್ನೋಕೆ ಅನ್ನ ಇಲ್ಲದೆ ಇರುವಂಥ ಪರಿಸ್ಥಿತಿ ಬಂದಾಗ ತಮ್ಮ ಕುಟುಂಬವನ್ನು ನಿಭಾಯಿಸೋಕೆ ಕಷ್ಟ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಸಾಲಗಾರರ ಹಿಂಸೆಯಿಂದ ನೊಂದು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಇಂತಹ ಪ್ರಕರಣಗಳು ಸಹ ಜಾಸ್ತಿ ಆಗ್ತಾ ಇತ್ತು. ಆದರೆ ಇದೀಗ ಮಹಿಳೆಯರಿಗೆ 2,000 ರೂಪಾಯಿ ಹಣ, ವಿದ್ಯುತ್ ಬಿಲ್ನಲ್ಲಿ ಕಡಿತ, ಮಹಿಳೆಯರಿಗೆ ಬಸ್ಗಳಲ್ಲಿ ಫ್ರೀ ಇರೋದ್ರಿಂದ ಬಡವರ ಎಷ್ಟೋ ಹಣ ಸೇವ್ ಆಗ್ತಾ ಇದೆ. ಒಂದಿಷ್ಟು ಮಂದಿಗೆ ಅನಿಸ್ಬಹುದು ಇದೆಲ್ಲ ಯಾಕೆ ಬೇಕಿತ್ತು ಅಂತ. ನಿಮಗೆ ಬೇಡದೇ ಇರ್ಬೋದು, ಆದರೆ ಎಷ್ಟೋ ಬಡ ಜೀವಗಳು ಇದನ್ನೇ ನಂಬಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಇಂಥ ಯೋಜನೆಗಳು ಆಸರೆ ಆಗ್ತಾ ಇದೆ. ಇಷ್ಟೆಲ್ಲ ಆದಮೇಲೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೆಗೆಟಿವ್ ಮಾತಾಡೋದನ್ನು ಬಿಟ್ಟು ಇನ್ನು ಮುಂದೆ ಆದರೂ ಹೆಚ್ಚೆಚ್ಚು ಒಳ್ಳೆ ರೀತಿಯ ಜನರಿಗೆ ಒಳಿತಾಗೋ ರೀತಿಯಲ್ಲಿ ಮಾತಾಡಬೇಕಾಗಿದೆ. ಗ್ಯಾರಂಟಿ ಯೋಜನೆಗಳನ್ನು ಮತ್ತು ಹೆಚ್ಚಿನ ಜನರಿಗೆ ತಲುಪಿಸಬೇಕಾಗಿದೆ. ಅದೇ ರೀತಿ ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ರಾಂತಿಗಳನ್ನು ನಮ್ಮ ಸರ್ಕಾರ ಮಾಡಬೇಕಾಗಿದೆ. ತಮ್ಮ ಪಕ್ಷದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅನುಮಾನ ಇದ್ದವರೂ ಸಹ ಈ ಎಲ್ಲ ಉದಾಹರಣೆಗಳನ್ನು ನೋಡಿದ ಮೇಲೆ ತಮ್ಮ ಪಕ್ಷದ ಗ್ಯಾರಂಟಿ ಯೋಜನೆ ಬಗ್ಗೆ ಹೆಮ್ಮೆ ಪಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.